ನಮಸ್ಕಾರ ಸ್ನೇಹಿತರೆ, B R S Kannada YouTube ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ಈ ವಿಡಿಯೋದ ಮೂಲಕ ನಮ್ಮ ಸಾಮಾನ್ಯ ಜ್ಞಾನದ ಮಟ್ಟವನ್ನು ಮತ್ತಷ್ಟು ಸುಧಾರಿಸಿಕೊಳ್ಳೋಣ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಮೊದಲನೇ ಪ್ರಶ್ನೆ, ಕರ್ನಾಟಕದಲ್ಲಿ ಕೇಂದ್ರೀಯ ಆಹಾರ ತಾಂತ್ರಿಕ ಸಂಶೋಧನಾ ಸಂಸ್ಥೆ ಎಲ್ಲಿದೆ? ಆಯ್ಕೆಗಳು: A Hassan, B Bengaluru, C Mysuru, D Mangaluru. ಸರಿಯಾದ ಉತ್ತರ ಮೈಸೂರು. ಮುಂದಿನ ಪ್ರಶ್ನೆ, ಕರ್ನಾಟಕ ರಾಜ್ಯದಲ್ಲಿರುವ ರಾಷ್ಟ್ರೀಯ ಉದ್ಯಾನವನಗಳ ಒಟ್ಟು ಸಂಖ್ಯೆ ಎಷ್ಟು? ಆಯ್ಕೆಗಳು: ಎ ನಾಲ್ಕು, ಬಿ ಐದು, ಸಿ ಆರು, ಡಿ ಮೂರು. ಸರಿಯಾದ ಉತ್ತರ ಐದು. ಮುಂದಿನ ಪ್ರಶ್ನೆ, ಕರ್ನಾಟಕದಲ್ಲಿ ಮೊದಲ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆಯನ್ನು ಎಲ್ಲಿ ಸ್ಥಾಪಿಸಲಾಯಿತು? ಆಯ್ಕೆಗಳು: A Bhadravati, B Mysuru, C Bengaluru, D Hassan. ಸರಿಯಾದ ಉತ್ತರ ಭದ್ರಾವತಿ. ಮುಂದಿನ ಪ್ರಶ್ನೆ, ಕರ್ನಾಟಕದ ಯಾವ ಸ್ಥಳವನ್ನು ಬಡವರ ಊಟಿ ಎಂದು ಕರೆಯಲಾಗುತ್ತದೆ? ಆಯ್ಕೆಗಳು: A Kodagu, B Chikkamagaluru, C Shivamogga, D Sakleshpur. ಸರಿಯಾದ ಉತ್ತರ ಸಕಲೇಶಪುರ. ಮುಂದಿನ ಪ್ರಶ್ನೆ, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿ ಅತಿ ಹೆಚ್ಚು ಕಾಲ ಸೇವೆ ಸಲ್ಲಿಸಿದವರು ಯಾರು? ಆಯ್ಕೆಗಳು: A D Devaraja Arasu, B S Nijalingappa, C Ramakrishna Hegde, D Yediyurappa. ಸರಿಯಾದ ಉತ್ತರ ಡಿ ದೇವರಾಜ ಅರಸು. ಮುಂದಿನ ಪ್ರಶ್ನೆ, ಸಂಪೂರ್ಣ ಸಾಕ್ಷರತೆ ಸಾಧಿಸಿದ ಕರ್ನಾಟಕದ ಮೊದಲ ಜಿಲ್ಲೆ ಯಾವುದು? ಆಯ್ಕೆಗಳು: A Uttara Kannada, B Dakshina Kannada, C Hassan, D Mysuru. ಸರಿಯಾದ ಉತ್ತರ ದಕ್ಷಿಣ ಕನ್ನಡ. ಮುಂದಿನ ಪ್ರಶ್ನೆ, ಹ್ಯೂಮನ್ ಕಂಪ್ಯೂಟರ್ ಎಂದು ಪ್ರಸಿದ್ಧಿ ಪಡೆದ ಕನ್ನಡತಿ ಯಾರು? ಆಯ್ಕೆಗಳು: A Shakuntala Devi, B Sudha Murthy, C Nirmala Sitharaman, D Geetha Gopinath. ಸರಿಯಾದ ಉತ್ತರ ಶಕುಂತಲಾ ದೇವಿ. ಮುಂದಿನ ಪ್ರಶ್ನೆ, ಕರ್ನಾಟಕ ರಾಜ್ಯ ಯಾವ ಆಕಾರದಲ್ಲಿದೆ? ಆಯ್ಕೆಗಳು: ಎ ಗೋಡಂಬಿ, ಬಿ ಬಾದಾಮಿ, ಸಿ ಕಿತ್ತಳೆ, ಡಿ ವೃತ್ತ.
ಸರಿಯಾದ ಉತ್ತರ ಗೋಡಂಬಿ ಆಕಾರ. ಮುಂದಿನ ಪ್ರಶ್ನೆ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಅರಣ್ಯ ಪ್ರದೇಶ ಹೊಂದಿರುವ ಜಿಲ್ಲೆ ಯಾವುದು? ಆಯ್ಕೆಗಳು: A Dakshina Kannada, B Chikkamagaluru, C Shivamogga, D Uttara Kannada. ಸರಿಯಾದ ಉತ್ತರ ಉತ್ತರ ಕನ್ನಡ. ಮುಂದಿನ ಪ್ರಶ್ನೆ, ಕರ್ನಾಟಕ ರಾಜ್ಯದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಯಾವುದು? ಆಯ್ಕೆಗಳು: ಎ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಬಿ ಕರ್ನಾಟಕ ರತ್ನ, ಸಿ ಪಂಪ ಪ್ರಶಸ್ತಿ, ಡಿ ಏಕಲವ್ಯ ಪ್ರಶಸ್ತಿ. ಸರಿಯಾದ ಉತ್ತರ ಕರ್ನಾಟಕ ರತ್ನ ಪ್ರಶಸ್ತಿ. ಸ್ನೇಹಿತರೆ, ಈ ಹತ್ತು ಪ್ರಶ್ನೆಗಳಲ್ಲಿ ಎಷ್ಟು ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ನೀಡಿದ್ದೀರಿ ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.